ತಂಬುಳಿ ಅಂದರೆ ಯಾರಿಗೆಲ್ಲ ಇಷ್ಟ ಇದೆ ಅವರೆಲ್ಲ ಇವತ್ತು ವಿಡಿಯೋವನ್ನು ಲೈಕ್ ಮಾಡಿ ಆಯಿತಾ. ನನ್ನ ಚಾನಲಲ್ಲಿ ಹಲವಾರು ರೀತಿಯ ತಂಬುಳಿಗಳು ಈಗಾಗಲೇ ನಾನು ಮಾಡಿ ತೋರಿಸಿದ್ದೇನೆ. ಇವತ್ತು ಸಹ ಒಂದು ಯುನೀಕ್ ಆಗಿರುವಂತಹ ಅಪರೂಪದ ತಂಬುಳಿಯೊಟ್ಟಿಗೆ ಬಂದಿದ್ದೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಮಧ್ಯಾಹ್ನದ ಊಟಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ರುಚಿಯಾಗಿ ಇವತ್ತೊಂದು ತಂಬುಳಿ ಮಾಡೋಣ. ಇದರಿಂದನೂ ತಂಬುಳಿ ಮಾಡ್ಬೋದು ಅಂತ ತುಂಬ ಜನಕ್ಕೆ ಗೊತ್ತಿರಲಿಕ್ಕಿಲ್ಲ. ಇಲ್ಲಿ ನಾನು ಬಾಣಲೆಗೆ ಒಂದು ಅರ್ಧ ಚಮಚದಷ್ಟು ತೆಂಗಿನೆಣ್ಣೆ ಹಾಕಿದ್ದೇನೆ. ತೆಂಗಿನೆಣ್ಣೆ ಬದಲಾಗಿ ನೀವು ಇಲ್ಲಿ ತುಪ್ಪವನ್ನು ಸಹ ಬೇಕಿದ್ರೂ ಹಾಕೋಬೋದು. ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಕಾಳು ಮೆಣಸನ್ನು ಹಾಕಿದ್ದೇನೆ. ಇದು ನಾನು ಹಾಕಿರೋದು ಬಿಳಿ ಕಾಳು ಮೆಣಸು. ತಂಬುಳಿ ಮಾಡೋದಕ್ಕೆ ನಾನು ದೊಣ್ಣೆಮೆಣಸಿನ್ಕಾಯಿನ ಈ ರೀತಿ ಹೆಚ್ಚಿ ಹಾಕ್ತಾ ಇದ್ದೇನೆ. ಮಧ್ಯದಲ್ಲಿರುವಂತಹ ಬೀಜವನ್ನು ತೆಗೆದು ಸಣ್ಣ ಸಣ್ಣ ಹೋಳುಗಳನ್ನಾಗಿ ಮಾಡಿಕೊಂಡು ದೊಣ್ಣೆಮೆಣಸಿನ್ಕಾಯಿನ ಎಣ್ಣೆಯಲ್ಲಿ ಚೆನ್ನಾಗಿ ಹುರಿದು ಸ್ವಲ್ಪ ಬೇಯೋ ತನಕ ಇದನ್ನು ನೀವು ಹುರ್ಕೋಬೇಕಾಗತ್ತೆ. ಹಸಿ ಹಸಿಯಾಗಿ ಇದ್ದರೆ ತಂಬುಳಿ ಅಷ್ಟು ರುಚಿಯಾಗಿ ಇರಲ್ಲ. ಪೂರ್ತಿಯಾಗಿ ಹುರಿದು ಆದಮೇಲೆ ಉರಿಯನ್ನು ಆರಿಸಿ ಪೂರ್ತಿಯಾಗಿ ತಣ್ಣಗಾದಮೇಲೆ ಮಿಕ್ಸರ್ ಜಾರ್ಗೆ ಇದನ್ನು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಒಂದು ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸಿ ಸ್ವಲ್ಪ ನೀರನ್ನು ಸೇರಿಸಿ ನುಣ್ಣಗೆ ಅರಿಬೇಕು. ಈ ತಂಬುಳಿಗೆ ಖಾರ ಹಾಕುವಂಥ ಅಗತ್ಯ ಇಲ್ಲ. ಕ್ಯಾಪ್ಸಿಕಮ್ ಅಥವಾ ದೊಣ್ಣೆಮೆಣಸಿನ್ಕಾಯಿನಲ್ಲೇ ಸ್ವಲ್ಪ ಖಾರದ ಅಂಶ ಇರುತ್ತೆ, ಕಾಳು ಮೆಣಸಿನ ಖಾರವೇ ಸಾಕಾಗತ್ತೆ. ಇದಕ್ಕೆ ಸ್ವಲ್ಪ ಮಿಕ್ಸರ್ ಜಾರ್ಗೂ ಸಹ ನೀರನ್ನು ಹಾಕೋತಾ ಇದ್ದೀನಿ. ನಂತರ ಕಡೆದಂತಹ ತಾಜಾ ಮಜ್ಜಿಗೆಯನ್ನು ಹಾಕೋಬೇಕು. ಮೊಸರು ಬೇಡ, ಮಜ್ಜಿಗೆಯನ್ನು ಹಾಕ್ಕೊಳ್ಳಿ. ಆದಷ್ಟು ಹುಳಿ ಕಡಿಮೆ ಇರುವಂತಹ ಮಜ್ಜಿಗೆಯನ್ನು ಉಪಯೋಗಿಸಿ. ಅನ್ನದೊಟ್ಟಿಗೆ ಊಟ ಮಾಡೋಕ್ಕೆ ಬಡಿಸ್ತಾ ಇರೋದ್ರಿಂದ ಸ್ವಲ್ಪ ದಪ್ಪವಾಗಿ ಮಾಡ್ಕೋಬೇಕು. ಕುಡಿಯೋದಕ್ಕಾದರೆ ನೀವು ಇನ್ನೊಂದು ಸ್ವಲ್ಪ ತೆಳುವಾಗಿ ಮಾಡ್ಕೋಬೋದು. ಆದರೆ ದೊಣ್ಣೆಮೆಣಸಿನ್ಕಾಯಿ ತಂಬುಳಿ ಬಿಸಿ ಬಿಸಿ ಅನ್ನದೊಟ್ಟಿಗೆ ತುಂಬಾ ರುಚಿಯಾಗಿರುತ್ತೆ. ಈ ಹದದಲ್ಲಿ ಇರಲಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ಇದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ. ಯಾರೆಲ್ಲ ಕ್ಯಾಪ್ಸಿಕಮ್ ತಂಬುಳಿ ಅಥವಾ ದೊಣ್ಣೆಮೆಣಸಿನ್ಕಾಯಿ ತಂಬುಳಿ ಮಾಡಿದ್ದೀರಾ ಅವರೆಲ್ಲ ನನಗೆ ಕಮೆಂಟ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ ಆಯಿತಾ. ಈಗ ಇದಕ್ಕೊಂದು ಒಗ್ಗರಣೆ. ಒಗ್ಗರಣೆಗೆ ಒಂದು ಚಮಚ ತೆಂಗಿನೆಣ್ಣೆ, ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚ ಸಾಸಿವೆ, ನಂತರ ಅರ್ಧ ಚಮಚ ಉದ್ದಿನಬೇಳೆ, ಮುರಿದಿರುವಂತಹ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಳ್ಳೆ ಪರಿಮಳದ ಇಂಗನ್ನು ಹಾಕಿ ಗಮ್ಮತ್ತಿನ ಒಗ್ಗರಣೆಯನ್ನು ತಯಾರಿಸ್ಕೊಂಡು ತಂಬುಳಿಗೆ ಕೊಟ್ಟರೆ ರುಚಿಕರವಾಗಿರುವಂತಹ ದೊಣ್ಣೆ ಮೆಣಸಿನಕಾಯಿಯ ತಂಬುಳಿ ತಯಾರಾಗುತ್ತೆ. ಅನ್ನದೊಟ್ಟಿಗೆ ಬಡಿಸಿ ಇದು ಯಾವ ತಂಬುಳಿ ಅಂತ ನೀವು ಕೇಳಿದ್ರೆ ಖಂಡಿತ ತುಂಬ ಜನಕ್ಕೆ ಗೊತ್ತಿರಲಿಕ್ಕಿಲ್ಲ. ಯಾಕೆ ಅಂದರೆ ಕ್ಯಾಪ್ಸಿಕಮ್ನ ಪರಿಮಳ ಅಷ್ಟು ಲೈಟಾಗಿ ಇಲ್ಲಿ ಬರ್ತಾ ಇರುತ್ತೆ. ನೋಡಿದ್ರಲ್ಲ ಈ ರುಚಿಕರವಾದಂತಹ ಸುಲಭದ ತಂಬುಳಿ ಮಾಡೋದು ಹೇಗೆ ಅಂತ. ಇನ್ಯಾಕೆ ತಡ, ಫ್ರಿಜ್ ಓಪನ್ ಮಾಡಿ ಕ್ಯಾಪ್ಸಿಕಮ್ ಇದ್ದರೆ ಖಂಡಿತ ಇಟ್ಟರೆ ತಂಬುಳಿ ರೆಸಿಪಿಯನ್ನು ಟ್ರೈ ಮಾಡಿ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.